ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈಗಾಗಲೇ ಕಾವೇರಿ ತನ್ನ ಕುತಂತ್ರದಿಂದ ವೈಷ್ಣವ್ ಮತ್ತು ಲಕ್ಷ್ಮಿಯನ್ನ ದೂರ ಮಾಡಿದ್ದು ಅಲ್ಲದೆ ವೈಷ್ಣವ್ಗೆ ಬೇರೆ ಮದುವೆ ಮಾಡಬೇಕು ಅಂತ ಪಣ ತೊಟ್ಟು ನಿಂತಿದ್ದಾಳೆ. ಮನೆಯವರು ಎಲ್ಲರ ಮುಂದೆ ಈ ವಿಷಯ ಹೇಳಿದಲ್ಲದೆ ವೈಷ್ಣವ್ ಕೂಡ ಒಪ್ಪೋ ಹಾಗೆ ಮಾಡಿರ್ತಾಳೆ. ಇದಕ್ಕೆ ಮನೆಯವ್ರು ಯಾರ ಒಪ್ಪಿಗೆ ಕೂಡ ಇರೋದಿಲ್ಲ. ವಿಷಯ ಗೊತ್ತಾದ ಸುಪ್ರೀತಾ ಕಾವೇರಿ ಮೇಲೆ ಹರಿಹಾಯೋದಕ್ಕೆ ಶುರು ಮಾಡ್ತಾಳೆ. ಅಷ್ಟೇ ಅಲ್ಲದೆ ಅಣ್ಣ ಮತ್ತು ಕಾವೇರಿ ಅಮ್ಮಂಗೂ ಕೂಡ ಬೈಯೋದಕ್ಕೆ ಶುರು ಮಾಡ್ತಾಳೆ. ನೀವಿಬ್ರು ಏನ್ ಮಾಡ್ತಾ ಇದ್ದೀರಾ? ಅವ್ರು ಮಾಡ್ತಾ ಇರೋದನ್ನೆಲ್ಲ ನೋಡಿ ನೀವಿಬ್ರು ಸುಮ್ಮನೆ ನಿಂತಿದ್ದೀರಲ್ವಾ? ವೈಷ್ಣವ್ ಮತ್ತು ಲಕ್ಷ್ಮಿ ಜೀವನ ಕಣ್ಣೆದ್ರೆ ಹಾಳಾಗ್ತಾ ಇದ್ರು ನೀವಿಬ್ರು ಏನೂ ಮಾತಾಡದೆ ನಿಂತಿದ್ದೀರಲ್ಲ. ನೀನು ನನ್ನ ಅಮ್ಮನ ಜೀವನ ಹಾಳು ಮಾಡಿದ್ರು, ನನ್ನ ಜೀವನ ಹಾಳು ಮಾಡಿದ್ರು, ಈಗ ಮಗನ ಜೀವನ ಹಾಳು ಮಾಡೋದಕ್ಕೆ ಹೊರಟಿದ್ರು ಕೂಡ ಹೆಂಡತಿ ವಿರುದ್ಧವಾಗಿ ಇವಾಗಲೂ ಕೂಡ ಒಂದು ಮಾತಾಡದೆ ನಿಂತಿದ್ಯಲ್ಲ, ನೀನು ಎಂಥ ಗಂಡಸು ನೀನು? ನೀನು ನನ್ನ ಅಣ್ಣನ ಹಾಗೆ ಹೇಳೋದಕ್ಕೆ ನನಗೆ ಅಸಹ್ಯ ಆಗುತ್ತೆ. ನಿನ್ನ ಬಗ್ಗೆ ನನಗೆ ಬೇಜಾರಾಗ್ತಾ ಇದೆ. ನೀನು ಇದ್ರೂ ಇಲ್ಲದೇ ಇರೋ ಥರ ಲೆಕ್ಕದಲ್ಲಿ ಇರ್ತೀಯಲ್ಲ, ಇವಾಗಲಾದರೂ ಹೆಂಡತಿ ವಿರುದ್ಧವಾಗಿ ಒಂದಾದರೂ ಮಾತಾಡು, ಮಗನ ಜೀವನ ಸರಿ ಮಾಡು, ಎಲ್ಲ ನಿನ್ನ ಕೈಯಲ್ಲಿದೆ ಅಂತ ಅಂತ ಹೇಳ್ತಾಳೆ.
ಆಗ ಕೃಷ್ಣ, ಬಾಯಿ ಮುಚ್ಚು ಸುಪ್ರೀತಾ, ಏನು ಮಾತಾಡ್ತಿದ್ಯಾ ಅನ್ನೋದ್ರ ಬಗ್ಗೆ ಅರಿವಿರ್ಲಿ, ಬಾಯಿ ಬಂದಾಗೆಲ್ಲ ಮಾತಾಡಬೇಡ ಅಂತ ಸುಪ್ರೀತಾ ಮೇಲೆ ಕೂಗಾಡೋದಕ್ಕೆ ಶುರು ಮಾಡ್ತಾನೆ. ಅದಕ್ಕೆ ಸುಪ್ರೀತಾ, ಓ ನಿನಗೂ ಸಿಟ್ಟು ಬರುತ್ತಾ, ನಿನಗೂ ರೋಷ ಇದೆಯಾ? ಅವೆಲ್ಲ ಏನಿದ್ರು ನನ್ನ ಮುಂದೆ ಮಾತ್ರ, ನಿನ್ನ ಹೆಂಡತಿ ಎದುರು ನಿನಗೆ ಸ್ವರನೇ ಬರೋದಿಲ್ಲ, ನೀನೇನಿದ್ರು ನಮ್ಮ ಮೇಲೆ ಕೂಗಾಡೋದಕ್ಕೆ ಸರಿ ನೀನು ಅಂತ ಇನ್ನೊಂದಷ್ಟು ಅವನಿಗೆ ಬೈತಾಳೆ.
ಕಾವೇರಿಯ ಅಮ್ಮನಿಗೂ ಕೂಡ ನೀವಾದರೂ ನಿಮ್ಮ ಮಗಳ ಬುದ್ಧಿಗೆ ಹೇಳಬಾರ್ದಾ? ಇಷ್ಟು ದಿನ ಅಂತೂ ತಾನು ಮಾಡಿದ್ದೇ ಸರಿ, ತಾನು ಮಾಡಿದ್ದೇ ದೊಡ್ಡ ಯಜಮಾನಿಕೆ ಅನ್ನೋ ಥರದಲ್ಲಿ ಇವರು ಮೆರಿತಾ ಇದ್ರು. ಈಗ ನಿಮ್ಮ ಮೊಮ್ಮಗನ ಜೀವನನ ಕಣ್ಣೆದ್ರೆ ಹಾಳು ಮಾಡೋದಕ್ಕೆ ಹೊರಟಿದ್ದಾರೆ. ನೀವಾದರೂ ಅವರಿಗೆ ಬುದ್ಧಿ ಹೇಳಬಾರ್ದಾ? ನೀವೆಂಥ ತಾಯಿ ಅಂತ ಅವರಿಬ್ಬರ ಮೇಲೂ ಕೂಡ ಸುಪ್ರೀತಾ ಕೂಗಾಡೋದಕ್ಕೆ ಶುರು ಮಾಡ್ತಾಳೆ.
ಆಗ ಕೃಷ್ಣ ಮತ್ತು ಕಾವೇರಿಯ ಅಮ್ಮ ಕಾವೇರಿಗೆ ಎಷ್ಟೇ ಬುದ್ಧಿ ಹೇಳೋದಕ್ಕೆ ಪ್ರಯತ್ನ ಪಟ್ಟರು ಕೂಡ, ನೀವ್ಯಾರು ಏನು ಹೇಳಿದ್ರು ಅಷ್ಟೇ, ಎಷ್ಟು ಬಡ್ಕೊಂಡ್ರು ಅಷ್ಟೇ, ಇಲ್ಲಿ ನಾನು ಹೇಳಿದ್ದೇ ನಡಿಬೇಕು, ನನ್ನ ಅಧಿಕಾರನೇ ನಡಿಬೇಕು. ಮೊದಲು ನನ್ನ ಅಧಿಕಾರ ಇದ್ದಾಗ ಈ ಮನೇಲಿ ಎಲ್ಲನೂ ಸರಿ ಇತ್ತು. ಅವಳು ಯಾವಳೋ ಸೊಸೆ ಅಂತ ಬಂದು ಅಧಿಕಾರ ತಗೊಂಡ್ಮೇಲೆ ಇಲ್ಲಿ ಬರೀ ಬೇಡದೇ ಇರದೆ ನಡೀತಾ ಇದೆ. ಮತ್ತೆ ನಾನು ಅಧಿಕಾರ ತಗೊಳ್ತೀನಿ, ಮತ್ತೆ ಈ ಮನೇನ ಮೊದಲ ಥರ ಮಾಡ್ತೀನಿ ಅಂತ ಹೇಳ್ತಾಳೆ ಕಾವೇರಿ.
ಇದನ್ನೆಲ್ಲ ಕೇಳೋ ಕಾವೇರಿ, ಮುಗೀತಾ ನಿಂದು? ನೀನು ಎಷ್ಟೇ ಗಂಟ್ಲು ಹರ್ಕೊಂಡ್ರು ಅಷ್ಟೇ, ನಾನು ಏನು ಮಾಡಬೇಕು ಅಂತ ನಿರ್ಧಾರ ತೊಗೊಂಡಿದ್ದೀನೋ ಅದನ್ನು ನಾನು ಮಾಡೇ ಮಾಡ್ತೀನಿ. ನಿಮ್ಮ ಯಾರು ಒಪ್ಪಿಗೆ ಇಲ್ದಿದ್ರೂ ಪರವಾಗಿಲ್ಲ, ಮದುವೆ ಆಗಬೇಕಾಗಿದ್ದನು ವೈಷ್ಣವ್, ಅವನಿಗೆ ಒಪ್ಪಿಗೆ ಇದೆ, ಅವನ ಸಮ್ಮತಿ ತಗೊಂಡೇ ನಾನು ಈ ವಿಷಯನ ಮುಂದುವರಿಸ್ತಾ ಇದ್ದೀನಿ. ನಾನು ಏನು ಅಂದ್ಕೊಂಡಿದ್ದೀನೋ ಅದೇ ಆಗುತ್ತೆ. ಮಧ್ಯ ಮಾತಾಡೋದಕ್ಕೆ ಯಾರಿಗೂ ಕೂಡ ರೈಟ್ಸ್ ಇಲ್ಲ. ಇದೇ ಫೈನಲ್, ಇದರಲ್ಲಿ ಬೇರೆ ಯಾವುದೇ ಬದಲಾವಣೆ ಇಲ್ಲ.
ಯಾರೇ ಮಧ್ಯ ಬಂದರೂ ನಾನು ಮಾತ್ರ ಅದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ವೈಷ್ಣವ್ಗೆ ಎರಡನೇ ಮದುವೆ ಮಾಡೇ ಮಾಡ್ತೀನಿ ಅಂತ ಅವಳು ಕೂಡ ಸುಪ್ರೀತಾ ಎದುರು ಚಾಲೆಂಜ್ ಮಾಡ್ತಾಳೆ. ಇಷ್ಟಾದರೂ ಕೂಡ ಸುಪ್ರೀತಾ ಕಾವೇರಿ ಮೇಲೆ ಇನ್ನಷ್ಟು ಬೈಯೋದಕ್ಕೆ ಶುರು ಮಾಡ್ತಾಳೆ. ನನ್ನ ಅಮ್ಮನ ಕೊಂದೆ, ನಮ್ಮನ್ನ ಮನೆಯಿಂದ ದೂರ ಮಾಡಿದೆ, ಇಷ್ಟು ದಿನದವರೆಗೂ ನಿನ್ನ ಅಧಿಕಾರನೇ ನಡಿಬೇಕು ಅಂತ ಮೆರಿತಾ ಬಂದೆ, ಈಗ ನಿನ್ನ ಮಗನ ಜೀವನ ನಿನ್ನ ಕೈಯಾರೇನೆ ಹಾಳು ಮಾಡೋಕೆ ಹೊರಟಿದೆಯಲ್ಲ, ನೀನೆಂಥ ತಾಯಿ? ಇದ್ಯಾವುದಕ್ಕೂ ನಾನು ಅವಕಾಶ ಮಾಡಿಕೊಡೋದಿಲ್ಲ. ಏನಾದರೂ ಸರಿ ವೈಷ್ಣವ್ ಲಕ್ಷ್ಮಿ ಜೀವನನ ನಾನು ಸರಿ ಮಾಡೇ ಮಾಡ್ತೀನಿ ಅಂತ ಅವಳು ಕೂಡ ಚಿಟಿಕೆ ಹೊಡೆದು ಚಾಲೆಂಜ್ ಮಾಡಿದಾಗ ಸುಪ್ರೀತಾ, ಮೊದಲು ನಿನ್ನ ಜೀವನ ಈ ಥರ ಹಾಳಾಗೋದಕ್ಕೆ ಕಾರಣ ಏನು ಅಂತ ನಿನಗೆ ಧೈರ್ಯ ಇದ್ದರೆ ನಮ್ಮ ಎಲ್ಲರೆದ್ರಿಗೂ ಹೇಳು. ಮೊದಲು ಹಾಳಾಗಿರೋ ನಿನ್ನ ಜೀವನನ ನೀನು ಸರಿ ಮಾಡ್ಕೋ, ಆಮೇಲೆ ಬೇರೆಯವ್ರ ಬಗ್ಗೆ ಯೋಚನೆ ಮಾಡುವಂತೆ ಅಂತ ಹೇಳಿದಾಗ ಸುಪ್ರೀತಾ ಕಣ್ಣಿಂದ ನೀರು ಹರಿಯೋದಕ್ಕೆ ಶುರುವಾಗುತ್ತೆ.
ಮನೆಯಲ್ಲಿ ನಾನು ಹೇಳಿದ್ದೇ ನಡೆಯುತ್ತೆ. ಇದನ್ನೆಲ್ಲ ನೋಡಿಕೊಂಡು ಇಲ್ಲೇ ಇರೋದಾದರೆ ಇರ್ಬೋದು, ಇಲ್ಲ ಅಂದರೆ ಮನೆ ಬಿಟ್ಟು ಹೋಗ್ಬೋದು, ಇಲ್ಲಿ ಯಾರು ನಿಮ್ಮನ್ನು ತಡೆಯೋರಿಲ್ಲ ಅಂತ ಹೇಳ್ತಾಳೆ.
ಯಾರೂ ಕೂಡ ಕಾವೇರಿಗೆ ವಿರುದ್ಧವಾಗಿ ಮಾತಾಡೋ ಧೈರ್ಯನೇ ಇಲ್ಲದೆ ಯಾರೇ ಮಾತಾಡಿದ್ರು ಕೂಡ, ಯಾರೇ ಏನೇ ಹೇಳಿದ್ರು ಕೂಡ ಕಾವೇರಿ ಕೇಳೋ ಮನಸ್ಥಿತಿಯಲ್ಲೇ ಇರೋದಿಲ್ಲ. ಎಲ್ಲರೂ ಕೂಡ ಬಾಯಿ ಮುಚ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ಇನ್ನೊಂದು ಕಡೆ ಕೀರ್ತಿ ಲಚ್ಚಿ ಮತ್ತು ವೈಷ್ಣವ್ಗೋಸ್ಕರ ನಾನು ಮನೆ ಕಟ್ಸ್ಕೊಡ್ತೀನಿ ಅಂತ ಹೇಳಿ ಮಣ್ಣಿಂದ ಮನೆ ಮಾಡ್ತಾ ಇರ್ತಾಳೆ. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆ ಮನೆ ನಿಲ್ತಾನೆ ಇರೋದಿಲ್ಲ. ಹೀಗಿರ್ಬೇಕಾದ್ರೇನೆ ಗಂಗಾ ಓಡೋಡಿ ಬರ್ತಾಳೆ. ಎದುಸಿರು ಬಿಡ್ತಾ ಇದ್ದ ಗಂಗಾಗೆ ನೀರು ಕೊಟ್ಟು ಸಮಾಧಾನ ಮಾಡ್ಕೊಳ್ಳಿ ಗಂಗಕ್ಕ, ಯಾಕೆ ಈ ಥರ ಓಡ್ ಬರ್ತಾ ಇದ್ದೀರಾ ಅಂತ ಲಕ್ಷ್ಮಿ ಕೇಳಿದಾಗ, ಅಯ್ಯೋ ಲಕ್ಷ್ಮಕ್ಕ, ಏನು ಸಮಾಧಾನ ಮಾಡ್ಕೊಳ್ಳೋದು, ಅಲ್ಲಿ ಮನೆಗೆ ಬೆಂಕಿ ಬಿದ್ಕೊಂಡು ಉರಿತಾ ಇದೆ, ಈಗಿರುವಾಗ ನಾನು ನೀರು ಕುಡಿದು ಹೇಗೆ ತಣ್ಣಗಿರ್ಲಿ, ಅಲ್ಲಿ ಕಾವೇರಮ್ಮ ವೈಷ್ಣವ್ಗೆ ಇನ್ನೊಂದು ಮದುವೆ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳಿದಾಗ ಈ ವಿಷಯ ಕೇಳಿ ಲಕ್ಷ್ಮಿಗೂ ಕೂಡ ಬಹಳನೇ ದೊಡ್ಡ ಶಾಕ್ ಆಗತ್ತೆ. ಇಲ್ಲ ಅಂತ ಒಂದ್ಸರಿ ಕೂಗ್ಕೊಳ್ತಾಳೆ. ಅತ್ತೆ ಏನ್ ಮಾಡಿದ್ರು ನಡೆಯುತ್ತೆ ಅಂತ ಇಷ್ಟೊಂದೆಲ್ಲ ಹಾರಾಡ್ತಾ ಇದ್ದಾರೆ, ಅವ್ರು ಅನ್ಕೊಂಡಾಗೆ ಆಗೋದಕ್ಕೆ ನಾನ್ ಬಿಡೋದಿಲ್ಲ, ಅವ್ರು ಮಾತ್ರ ಒಪ್ಕೊಂಡ್ರೆ ಸಾಕ, ಇಲ್ಲಿ ವೈಷ್ಣವ್ ಹೆಂಡತಿಯಾಗಿ ನಾನಿದ್ದೀನಿ, ವೈಷ್ಣವ್ ಅವ್ರಿಗೆ ನನ್ನ ಮೇಲೆ ಒಂದ್ ಸ್ವಲ್ಪ ಕೋಪ ಇರ್ಬೋದು ಅಷ್ಟೇ, ಆದ್ರೆ ನನ್ನನ್ನ ಬಿಟ್ಟು ಇನ್ನೊಂದು ಮದ್ವೆ ಆಗೋದಕ್ಕೆ ಅವರು ಖಂಡಿತ ಒಪ್ಕೊಂಡಿರೋದಿಲ್ಲ, ಇದನ್ನೆಲ್ಲ ನಡೆಯೋದಕ್ಕೆ ನಾನ್ ಬಿಡೋದಿಲ್ಲ, ಅದೇನೇ ಆಗ್ಲಿ ಅತ್ತೆಗೆ ಸರಿಯಾದ ಪಾಠ ಇವತ್ತು ಕಲ್ಸೇ ಕಲಿಸ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡೋದಕ್ಕೆ ಶುರುವಾದಾಗ ಕೀರ್ತಿ, ಲಚ್ಚಿ ನಾನು ನಿನ್ ಜೊತೆ ಬರ್ತೀನಿ ಅಂತ ಹೇಳ್ತಾಳೆ. ಆಗ ಬೇಡ ಲಚ್ಚಿ, ನೀನು ಇಲ್ಲೇ ಇರು, ನೀನು ಅಲ್ಲಿಗೆ ಬಂದ್ರೆ ಇನ್ನೊಂದಷ್ಟು ಸಮಸ್ಯೆ ಸೃಷ್ಟಿಯಾಗುತ್ತೆ, ಮೊದಲೇ ಕಾವೇರಿ ಅತ್ತಿಗೆಗೆ ನಿನ್ನನ್ನು ನೋಡಿದ್ರೆ ಆಗಲ್ಲ, ನೀನು ಇಲ್ಲೇ ಗಂಗಕ್ಕನ ಜೊತೆ ಇರು ಅಂತ ಹೇಳಿ ಗಂಗಕ್ಕನಿಗೆ ಕೀರ್ತಿಯನ್ನ ನೋಡ್ಕೊಳ್ಳೋದಕ್ಕೆ ಹೇಳಿ ಅವಳು ಕಾವೇರಿ ಮನೆಗೆ ಹೋಗ್ತಾಳೆ.
ಕಾವೇರಿ ಗಿಡಗಳಿಗೆ ನೀರು ಬಿಡ್ತಾ, ನಿಮ್ಮ ಯಜಮಾನಿ ನೀರು ಕೊಡ್ತಾ ಇದ್ದಾಳೆ, ನಿಮಗೆ ಇನ್ನು ಬೇಕಾದಷ್ಟು ನೀರು ಗೊಬ್ಬರನ ಹಾಕ್ತೀನಿ, ನೀವು ಅದನ್ನೆಲ್ಲ ತಿನ್ಕೊಂಡು ಸುಖವಾಗಿರ್ಬೋದು ಅಂತ ಗಿಡಗಳ ಹತ್ರ ಮಾತಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ಬರೋ ಲಕ್ಷ್ಮಿ ಅವಳ ಕೈಯಲ್ಲಿದ್ದ ಪೈಪನ್ನು ಕಿತ್ಕೊಂಡು ನಿಂತ್ಕೊಳ್ತಾಳೆ. ಆಗ ಕಾವೇರಿ, ಏನ್ ಲಕ್ಷ್ಮಿ ನೀನೇನ್ ಇಲ್ಲಿ ಅಂತ ಕೇಳಿದಾಗ ಲಕ್ಷ್ಮಿ, ಇದೇನ್ ಮಾಡೋದಕ್ಕೆ ಹೊರಟಿದ್ದೀರಾ? ನಾನು ಏನ್ ಮಾಡಿದ್ರು ನಡೀತೆ ಅನ್ನೋ ದುರಹಂಕಾರ ನಿಮ್ಗೆ, ನಿಮ್ಮ ಮಗನ ಜೀವನನ ಹಾಳು ಮಾಡೋದಕ್ಕೆ ಹೊರಟಿದ್ದೀರಲ್ಲ, ನಿಮ್ಮ ಮಗನ ಹೆಂಡತಿ ಲಕ್ಷ್ಮಿ ನಾನಿನ್ನೂ ಇಲ್ಲೇ ಜೀವಂತವಾಗಿ ಇದ್ದೀನಿ, ಅದು ಯಾರನ್ನ ಕೇಳಿ ನೀವು ವೈಷ್ಣವರಿಗೆ ಮತ್ತೊಂದು ಮದುವೆ ಮಾಡೋದಕ್ಕೆ ಹೋಗ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದಾಗ ಕಾವೇರಿ, ಯಾರನ್ನ ಕೇಳೋ ಅಗತ್ಯ ನನಗಿಲ್ಲ, ಇದಕ್ಕೆ ವೈಷ್ಣವ್ ಒಪ್ಪಿಗೆ ಕೊಟ್ಟಿದ್ದಾನೆ ಅಂತ ಹೇಳ್ತಾಳೆ. ಆಗ ಲಕ್ಷ್ಮಿಗೂ ಕೂಡ ಒಂದು ಸಲ ಶಾಕ್ ಆಗುತ್ತೆ. ಇನ್ನು ಕಾವೇರಿ ಅನ್ಕೊಂಡ ಹಾಗೇನೆ ವೈಷ್ಣವ್ ಮದುವೆ ಆಗುತ್ತಾ ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.